ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ
ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ,
ನಿನ್ನೆ ಉಳಿದ ಚಪಾತಿಯಿಂದ ನಾವು ಏನು ಮಾಡ್ಕೊಂಡು ತಿನ್ಬೋದು ಅಂತ ನಿಮಗೆ ತೋರಿಸ್ತೀನಿ ರೀ. ಬರ್ರಿ ಫ್ರೆಂಡ್ಸ. ನೋಡ್ರಿ, ಇಲ್ಲಿ ನಾನು ಒಂದು ಬಾಣಲಿ ಇಟ್ಟಿನಿ ರೀ ಕಾಯಾಕ. ಅದರಲ್ಲಿ ನಾನೀಗ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡಿ ಎಣ್ಣೆನ ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ನೀವು ಯಾವ ಅಂದಾಜಿನ ಪ್ರಕಾರ ಮಾಡ್ತೀರಾ ಆ ಅಂದಾಜಿನ ಪ್ರಕಾರ ಎಣ್ಣೆ ತಗೋರಿ ಫ್ರೆಂಡ್ಸ. ನಾನು ಇಲ್ಲಿ ಒಂದು 3 ಚಪಾತಿ ಇದು ಮಾಡಾಕತ್ತೀನಿ ರೀ. ಹಾಗಾಗ್ಬಿಟ್ಟು ಎಷ್ಟು ಬೇಕೋ ಅಷ್ಟು ನಾನು ನೋಡಿ ಎಣ್ಣೆ ತೊಗೊಂಡು ನೋಡಿರಿ ಫ್ರೆಂಡ್ಸ. ನೋಡಿರಿ, ಇಲ್ಲಿ ಎಣ್ಣೆ ಕಾಯ್ದ ನಂತರ ನಾನು ಸಾಸಿ ಜೀರಿಗೆ ಹಾಕೊಲತ್ತೀನಿ ನೋಡಿರಿ. ಸಾಸಿ ಜೀರಿಗೆ ಚಟಪಟ ಅಂತ ಅಂದ ಮೇಲೆ ಕರಿಬೇವಿನ ಸೊಪ್ಪನ್ನ ಹಾಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಉಳ್ಳಾಗಡ್ಡಿ ಕೊಯ್ಯೋದು ಮರ್ತು ಬಿಟ್ಟಿದ್ರಿ, ಹಾಗಾಗಿ ಆಫ್ ಮಾಡಿಬಿಟ್ಟು ಉಳ್ಳಾಗಡ್ಡಿ ಕೊಯ್ದು ತಂದು ನೋಡಿರಿ. ಒಂದು ದೊಡ್ಡ ಸೈಜಲ್ಲಿ ಅಷ್ಟೇ ಮೀಡಿಯಮ್ ಸೈಜಲ್ಲಿ ಇರುವಂಥದ್ದು ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಲತ್ತೀನಿ ನೋಡಿರಿ ನಾನು. ಹಾಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಕೆಂಪಗಾಗೋವರೆಗೂ ಒಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ನಾನು ಒಂದು ಸಣ್ಣ ಸೈಜಲ್ಲಿರುವಂಥ ಟೊಮೆಟೊ ಕಟ್ ಮಾಡಿಕೊಂಡಿದ್ರಿ. ಮತ್ತು ಒಂದು 5-6 ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡೆ ನೋಡಿರಿ. ನೀವು ಬೇಕಾದ್ರೆ ಮಿಕ್ಸರ್ ಮಾಡಿ ತೊಗೋಬೋದು ಅಥವಾ ಕುಟ್ಕೊಂಡು ತೊಗೋಬೋದು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಲತ್ತೀನಿ ನೋಡಿರಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಲತ್ತೀನಿ ರೀ ನಾನು. ಎಷ್ಟು ಸಖತ್ತಾಗಿರ್ತದಂತಂದ್ರೆ ಕೇಳೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಇದ್ರ ಜೊತೆ ಮೊಸರು ಇರಬೇಕು, ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ಒಂದು ಚಿಟಿಕೆ ಅರಿಶಿನ ಹಾಕಿ ನೋಡಿರಿ ನಾನು. ಹಾಕಿಬಿಟ್ಟು ಉಳ್ಳಾಗಡ್ಡಿ ಟೊಮೆಟೊ ಎಣ್ಣೆಯಲ್ಲಿ ಕರಗೋ ತನಕ ನಾವು ಚಲೋ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊರ್ರಿ. ಈಗ ಇದಕ್ಕೆ ನಾನು ನೀರು ಹಾಕೊಲತ್ತೀನಿ ನೋಡಿರಿ. ನೀರು ಎಷ್ಟು ಬೇಕಷ್ಟ ನೋಡಿ ಹಾಕೋರಿ ಫ್ರೆಂಡ್ಸ. ನಾನು ಒಂದು 3 ಚಪಾತಿಗೆ 1 ಗ್ಲಾಸ್ ನೀರು ತೊಗೊಂಡು ನೋಡಿರಿ. ಅಂದ್ರೆ 3 ಚಪಾತಿಗೆ ಒಂದು ನೀರು ಕುಡಿಯೋ ಗ್ಲಾಸಿಂದ 1 ಗ್ಲಾಸ್ ನೀರು ತೊಗೊಂಡೀನಿ ರೀ. ಮತ್ತು ಈ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ನೋಡಿರಿ. ಉಪ್ಪು ಹಾಕ್ಕೊಂಡು ಒಂದು ಸರ್ತಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊರ್ರಿ. ನಾನಿಲ್ಲಿ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸಕತ್ತೀನಿ ರೀ. ಉದುರಿಸ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಈ ನೀರು ಹೆಸರು ಬರೋತನ ನಾವು ಹಾಕಕ್ಕೆ ಹೋಗ್ಬಾರ್ದು ರೀ. ಹೆಸರು ಬರ್ಬೇಕು ರೀ, ನೀರು ಕುದಿಬೇಕು ರೀ ಫ್ರೆಂಡ್ಸ. ನಮ್ಮ ಕಡೆ ಹೆಸರು ಅಂತೀವಿ ರೀ ನಾವು. ಕುದಿಬೇಕು ನೋಡಿರಿ. ಕುದಿಯೋ ತನಕ ಬಿಡ್ಬೇಕು ನೋಡಿರಿ ಫ್ರೆಂಡ್ಸ. ನೋಡಿರಿ, ಕುದಿ ಹೊಂಟದ್ರಿ. ಕುದಿಯೋ ತನಕ ಬಿಡಬೇಕು. ಈಗ ಕುದಿ ಬಂತು. ಈಗ ಇದಕ್ಕೆ ನಾನು ಚಪಾತಿ ಆ್ಯಡ್ ಮಾಡಿ ನೋಡಿರಿ. ಅದು ವಿಡಿಯೋ ಆನ್ ಅದಂತ ತಿಳ್ಕೊಂಡೇನಿ ರೀ, ಆಫ್ ಆಗಿತ್ತು ರೀ. ಕುದಿ ಬರ್ಕೊಂಡು ನೋಡಿರಿ ಫ್ರೆಂಡ್ಸ. ಚಪಾತಿ ಹಾಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು. ನೋಡಿರಿ ಯಾವ ಥರ ಕಾಣತ್ತದ, ಎಷ್ಟು ಮಸ್ತಾಗಿ ಬಿಸಿ ಬಿಸಿದು ಸೂಪರ್ ಅಂತಲೇ ಹೇಳ್ಬೋದು ರೀ. ನಾವು ಸ್ವೀಟ್ ಚಕೋಲಿ ಮಾಡ್ಕೊಂಡು ತಿಂತೀವಲ್ರಿ, ಇದು ಖಾರ ಚಕೋಲಿ ಅಂತ ಹೇಳ್ಬೋದು ರೀ. ಒಂದು ಸರ್ತಿ ನೀವು ಉಳಿದ ಚಪಾತಿ ಬಿಸಾಕಕ್ಕೆ ಹೋಗ್ಬೇಡಿ, ಮತ್ತು ತಂಗುದಾಗಿದೇವಂತ ತಿಂದ್ರೆ ಹೊಟ್ಟೆ ಕೆಡ್ತದೆ ಅಂದಾಗ. ಈಗ ನೋಡಿರಿ, ಸಣ್ಣ ಉರಿಯಲ್ಲಿ ನಾನು ಕುದಿಸ್ಕೊಲತ್ತೀನಿ ರೀ. ಸಣ್ಣ ಉರಿದಾಗೆ ಫಾಸ್ಟಾಗಿ ಇಡಕ್ಕೆ ಹೋಗ್ಬಿಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊರ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ನೀರಷ್ಟು ನಾವು ಹೀರ್ಕೊಳ್ಳೋ ತನಕ ಬಿಡ್ಬೇಕು ರೀ ಫ್ರೆಂಡ್ಸ. ಒಂದು ಸ್ವಲ್ಪನೂ ನೀರು ಇರಬಾರ್ದು ರೀ. ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಇಟ್ಬಿಡ್ರಿ ಫ್ರೆಂಡ್ಸ.
ತೆಳ್ಳಗಿರೋ ಬಾಣಲೆ ತೊಗೊಂಡು ಮಾಡೋಕೆ ಹೋಗ್ಬೇಡ್ರಿ. ತೆಳ್ಳಗಿರೋದು ತೊಗೊಂಡು ಮಾಡಿದ್ರೆ ಕೆಳಗೆ ಹೊತ್ತ ಚಾನ್ಸಸ್ ಇರ್ತದೆ ರೀ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ದಪ್ಪ ಇರೋ ಇದರಲ್ಲಿ ಮಾಡಿದ್ರೆ ಚಲೋ ಆಗ್ತದಂತ ಹೇಳ್ಬೋದು ರೀ. ಬೇಗ ಬೇಗ ತೀರ್ಸೋ ಅವಶ್ಯಕತೆ ಇರಂಗಿಲ್ಲ ರೀ. ನಾನು ಮುಚ್ಚಿ ಒಂದು 5 ನಿಮಿಷ ಬಿಟ್ಟಿದ್ದು ನೋಡಿರಿ. ಬಿಟ್ಟಾದ್ಮೇಲೆ ನೋಡ್ಬೋದು ರೀ, ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಬಂದದಂತ ನೋಡ್ಬೋದು ರೀ ಫ್ರೆಂಡ್ಸ. ಯಾವ ರೀತಿಯಾಗಿ ಬಂದದ ನೋಡಿರಿ. ಪ್ಲೀಸ್ ಫ್ರೆಂಡ್ಸ, ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿ. ಉಳಿದ ಚಪಾತಿಯಿಂದ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಚಪಾತಿ ತೊಂಗ್ಳು ಚಪಾತಿ ಹಾಗೆ ತಿನ್ನಕ್ಕೆ, ಪಲ್ಯ ಜೊತೆ ತಿನ್ನಕ್ಕೆ ಚಲೋ ಹತ್ತಂಗಿಲ್ಲ ನೋಡ್ರಿ. ಬಿಸಿ ಮಾಡಿಕೊಂಡು ನಾವು ಈ ರೀತಿ ತಿಂದ್ರೆ ಸೂಪರ್ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ನನಗಂತೂ ಭಾಳ ಇಷ್ಟ ಆಯ್ತು ರೀ. ಇದ್ರ ಜೊತೆ ಮಸ್ತ್ ಕಾಂಬಿನೇಷನ್ ಅಂತಂದ್ರೆ ಮೊಸರು ನೋಡ್ರಿ, ನೋಡ್ಬೋದು ರೀ. ಮೊಸರು, ದಪಾಟಿ ಮತ್ತು ಖಾರ ಚಕ್ಕೋಲಿ ಮತ್ತು ಈ ಕಡೆ ನಾನು ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡಿದ್ರಿ.